Karnataka ಕಿರೀಟವೆಂದೇ ಪ್ರಖ್ಯಾತವಾಗಿರುವ ಬೀದರ್ ಜಿಲ್ಲೆಯಲ್ಲಿ ಬೀದರ್ ನಗರದಲ್ಲಿ ವೀರಲೋಕ ಪುಸ್ತಕ ಸಂತೆ ಆಯೋಜಿಸಿರುವಂಥ ಹಿರೇಮಠ ಸಂಸ್ಥಾನ ಭಾಲ್ಕಿ ವತಿಯಿಂದ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಹಯೋಗದಲ್ಲಿ ವೀರಲೋಕ ಪುಸ್ತಕ ಸಂತೆ ಗುರುನಾಥ್ ರಾಜ್ಗಿರ ಅವರ ನೇತೃತ್ವದಲ್ಲಿ ಉತ್ತರ ಕರ್ನಾಟಕ ಸುದ್ದಿವಾಹಿನಿಯ ಸಹಯೋಗದೊಂದಿಗೆ ದಿನಾಂಕ ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು ಜನವರಿ ಎರಡು ಸಾವಿರದ ಇಪ್ಪತ್ತಾರರಂದು ಅತ್ಯಂತ ಅದ್ಧೂರಿಯಾದ ಕಾರ್ಯಕ್ರಮ ಆಯೋಜಿಸಲಾಗಿರುವಂಥ ಆಯೋಜಿಸಲಾಗಿದೆ. ಪುಸ್ತಕ ಸಂತೆಯಲ್ಲಿ ತಾವೆಲ್ಲರೂ ಭಾಗಿಯಾಗುವ ಒಂದು ನಿಟ್ಟಿನಲ್ಲಿ ಹೇಗೆ ಅಂದರೆ, ಈ ಪುಸ್ತಕದ ಬಗ್ಗೆ ನಾವು ಹೇಳಬೇಕಂತಂದರೆ, ಪುಸ್ತಕ ಎನ್ನೋದು ನಮ್ಮ ನಮ್ಮೆಲ್ಲರ ಮೌನ ಗುರು ಅಂಥೇಳಿ. ಆ ಮೌನ ಗುರು ಅಂತಂದರೆ ನಮ್ಮೆಲ್ಲರಿಗೂ ಸದಾಕಾಲ ಜೊತೆಯಲ್ಲಿರುವಂಥ, ಯಾವಾಗಲೂ ಲಭ್ಯವಾಗಿರುವಂತಹ ಸ್ನೇಹಿತ ಅಂದರೆ ಪುಸ್ತಕ. ಯಾಕಂತಂದರೆ ನನ್ನ ಜೀವನದಲ್ಲಿ ಪರಿವರ್ತನೆ ಆಗಿರುವಂತಹದ್ದು ಹೇಳಬೇಕಂತಂದರೆ ಪುಸ್ತಕಗಳೇ. ಆ ಪುಸ್ತಕದಿಂದಲೇ ನಾವು ಇವತ್ತು ಬರವಣಿಗೆಯಲ್ಲಾಗಲಿ ಅಥವಾ ಎಲ್ಲಾದರೂ ಉಪನ್ಯಾಸವನ್ನು ಆಗಲಿ ಮಾಡುವಂಥ ಶಕ್ತಿ ಏನಾದರೂ ಬಂದಿದೆ ಅಂದರೆ ಆ ಪುಸ್ತಕದಿಂದಲೇ. ನಾನು ಒಂದು ಕವನ ಬರೆದಿದ್ದೆ, ಕಳೆದು ಹೋಗಿದ್ದೆ ಅಂಥೇಳಿ. ನಾವು ಕಳೆದು ಕಳೆದು ಹೋಗ್ತಾ ಇದ್ದೀವಿ ಜೀವನದಲ್ಲಿ. ಯಾಕಂತಂದರೆ ಈ ಸಂಸಾರದಲ್ಲಾಗಲಿ ಅಥವಾ ಮತ್ಯಾವುದೋ ಒಂದು ವ್ಯವಹಾರದಲ್ಲಾಗಲಿ ಮತ್ಯಾವುದೋ ಇದರೊಳಗಾಗಲಿ ನಾವು ಕಳೆದು ಹೋಗ್ತಾ ಇದ್ದೀವಿ. ಯಾಕಂತಂದರೆ ಇವತ್ತಿನ ಮೊಬೈಲ್, ಈ ಮೊಬೈಲ್ ಜೀವನ ಏನದಲ್ಲ ಅದು ಕ್ಷಣಿಕ ಸುಖ ಸುಖ ಅಂತ. ಮೊಬೈಲ್ ಜೀವನ ಕ್ಷಣಿಕ ಸುಖ. ಆದರೆ ಈ ಪುಸ್ತಕ ಓದುವುದೇನಿದಲ್ಲ ಇದು ಏಕಾಗ್ರತೆಯನ್ನು ನಮಗೆ ಹೆಚ್ಚಿಸ್ತದೆ. ಪುಸ್ತಕಗಳನ್ನು ಓದಬೇಕಾದ್ರೆ ನಮಗೆ ಅದು ಪ್ರಶ್ನಿಸುವಂಥ ಮನಸ್ಥಿತಿ ಉಂಟು ಮಾಡ್ತದೆ ಪುಸ್ತಕ ಓದೋದ್ರಿಂದ. ಆ ಪ್ರಶ್ನಿಸ ಪ್ರಶ್ನೆಗಳಿಂದ ಏನಾಗಬಹುದು ಅಂತ ಕೇಳಬಹುದು ನೀವು. ಆದರೆ ನಮಗೆ ನಾವು ಪ್ರಶ್ನಿಸುವಂತಹ ಶಕ್ತಿ ಬಂದಾಗ ಮಾತ್ರ ನಾವು ಜೀವನದಲ್ಲಿ ಮುಂದುವರಿಲಿಕ್ಕೆ ಸಾಧ್ಯ ಅಂತ ಅಂತ ನಾನು ಹೇಳಬಹುದು. ಆ ಮೊಬೈಲ್ ಜೀವನದೊಳಗೆ ಒಂದು ಕ್ಷಣಕ್ಕಾಗಿ ನಾವು ಸುಖದಿಂದ ಆನಂದದಿಂದ ಇರಬಹುದು. ಆದರೆ ನಮ್ಮ ಗಮನ ಏನದಲ್ಲ ಅದು ಚೂರು ಚೂರು ಮಾಡಿಬಿಡ್ತದೆ. ಪುಸ್ತಕ ಓದಿದಾಗ ಅದು ನೆನಪು ಹೋಗ್ಬಿಡ್ತದೆ. ನಾವು ನೋಡಿದ್ದು ಮೊಬೈಲ್ದೊಳಗೆ ಏನೋ ನೋಡಿರ್ತೇವೋ ನೆನಪು ಹೋಗ್ಬಿಡ್ತದೆ. ಆದರೆ ಪುಸ್ತಕ ಸದಾಕಾಲ ನಮ್ಮನ್ನು ಎಚ್ಚರಿಸ್ತಾ ಇರ್ತದೆ. ನೀನು ಇಲ್ಲಿ ತಪ್ಪು ಮಾಡ್ತಾ ಇದೀಯಾ, ಒಳ್ಳೆ ದಾರಿ ಒಳಗೆ ನಡಿ. ಅದು ಯಾಕಂದರೆ ಅದು ನಮಗೆ ಏಕಾಗ್ರತೆ ಜಾಸ್ತಿ ಮಾಡಿ ಅದರ ಒಂದು ಪ್ರತಿಯೊಂದು ಓದೋದು ನಾವು ತಪ್ಪು ದಾರಿ ಹಿಡಿದಾಗ ನಮಗೆ ಸರಿ ದಾರಿಗೆ ತರಲಿಕ್ಕೆ. ಯಾಕಂದರೆ ಬಸವಣ್ಣನವ್ರ ವಚನಗಳಾಗಲಿ ಅಥವಾ ನಾವು ಬಸವಣ್ಣನ ಬಸವಾದಿ ಶರಣರ ವಚನಗಳು ಓದಲಿ, ಅಂಬೇಡ್ಕರ್ ಅವರದ್ದು ನೋಡ್ರಿ, ಅಂಬೇಡ್ಕರ್ ಅವರು ಓದಿನ ಪ್ರೀತಿಯಿಂದಲೇ ಇವತ್ತು ಸಂವಿಧಾನ ರಚಿಸಿರುವಂಥದ್ದು ನಾವು ನೋಡ್ತೇವೆ. ಪಂಪ ಪರಂಪರೆಯಿಂದ ಕುವೆಂಪು ಎಷ್ಟೊಂದು ಕವಿಗಳು ಆಗಿರುವಂಥದ್ದು ನಾವು ನೋಡ್ತೇವೆ. ಅಂತಹ ಪುಸ್ತಕಗಳು ಇವತ್ತು ನಮ್ಮ ನಿಮ್ಮಲ್ಲಿಗೆ ಬಂದುಬಿಟ್ಟಿವೆ. ಅವು ಸದಾಕಾಲ ನಮ್ಮನ್ನು ಜೀವನ ಬದುಕಲು ಸಣ್ಣ ಮಕ್ಕಳು ಇವತ್ತು ಸಂಸ್ಕಾರವಂತರು ಆಗ್ತಾ ಇಲ್ಲ. ಯಾಕಂತಂದರೆ ಓದಿನ ಕೊರತೆ, ನಮ್ಮ ಪಾಲಕರಿಗೂ ಓದಿನ ಕೊರತೆ, ಮಕ್ಕಳಿಗೂ ಓದಿನ ಕೊರತೆ. ಎಲ್ಲರೂ ಮೊಬೈಲ್ ಲೋಕದೊಳಗೆ ಮುಳುಗಿ ಹೋಗಿವಿ. ಆದರೆ ಪುಸ್ತಕದ ಕಡೆ ನಾವು ಯಾರು ಗಮನ ಹರಿಸ್ತಾ ಇಲ್ಲ. ಯಾರು ಬರೀತಾರ್ರಿ, ಯಾರು ಓದ್ತಾರ್ರಿ ಅನ್ನುವಂಥ ಒಂದು ನಾವು ಈ ಒಂದು ಖಿನ್ನತೆಗೆ ಒಳಗಾಗ್ತಾ ಇದ್ದೀವಿ ಅನ್ನಿಸ್ತದೆ. ಯಾಕಂತಂದರೆ ಪುಸ್ತಕ ಹೆಂಗೆ ಓದಬೇಕು ಪುಸ್ತಕ ಅಂತಂದರೆ ನಾವು ಭಾಳಷ್ಟು ಇದರೊಳಗೆ ದುಃಖದೊಳಗೆ ಇರ್ತೀವಲ್ಲ, ಅವಾಗ ನನಗನ್ನಿಸ್ತದೆ ಕಾವ್ಯಗಳು ಓದಬೇಕು. ಕಾವ್ಯಗಳು ಓದಿದಾಗ ಅವು ನಮಗೆ ನೆಮ್ಮದಿ. ಯಾಕಂತಂದ್ರೆ ನಾವು ನೋಡ್ಬೋದು ಎಷ್ಟೊಂದು ಕಾವ್ಯಗಳು ನಮ್ಮ ಮನಸ್ಸಿಗೆ ನೆಮ್ಮದಿಯನ್ನು ಕೊಡ್ತವೆ ಕಾವ್ಯಗಳು. ಮತ್ತು ನಮ್ಮ ಭಾಳ ನಾವು ಅಜ್ಞಾನದೊಳಗೆ ಇದ್ದಾಗ ವಿಜ್ಞಾನ ಓದಬೇಕು ಅಂತ, ನಾವು ಆತ್ಮಕಥೆಗಳು ಓದಬೇಕು, ತತ್ವಶಾಸ್ತ್ರಗಳು ಓದಬೇಕು. ಇವೆಲ್ಲ ಓದಿದಾಗ ನಮಗೆ ಅವು ಕೈ ಹಿಡಿದು ನಡೆಸುವಂಥ ಶಕ್ತಿ ನಮಗೆ ತನ್ನಾಗೆ ನಮ್ಮ ಒಳಗೆ ಭಾಳ ದೊಡ್ಡ ಶಕ್ತಿ ಇದೆ. ಆ ಶಕ್ತಿಗೆ, ಆ ಒಂದು ಜ್ಞಾನಕ್ಕೆ ಎಚ್ಚರಿಕೆ ಕೊಡದೇ ಇದ್ದರೆ ನಮಗೆ ಈ ಮೊಬೈಲ್ಗಳು ಅಥವಾ ಈ ರೀಲ್ಸ್ಗಳು ಇವೆಲ್ಲ ನಮಗೆ ಮತ್ತೆ ಭ್ರಮೆ ಒಳಗೆ ನೂಕಿ ನೂಕಿ ನಮ್ಮ ಬುದ್ಧಿ ಭ್ರಷ್ಟ ಆಗ್ತಾ ಇದೆಯೇನೋ ಅಂತ ನನಗೆ ಅನ್ನಿಸ್ತಾ ಇದೆ. ನೆನಪಿನ ಶಕ್ತಿ ಕಡಿಮೆ ಆಗ್ತಾ ಇದೆ. ಅದೆಲ್ಲ ನಾವು ಹೆಚ್ಚಿಸ್ಕೊಳ್ಬೇಕಾದ್ರೆ ಪುಸ್ತಕ ಓದಬೇಕು. ಪುಸ್ತಕ ಎಲ್ಲಿ ಓದಬೇಕು, ಹೆಂಗೆ ಓದಬೇಕು ಅಂತಂದರೆ ಈ ಪುಸ್ತಕ ಸಂತೆ ಒಳಗೆ ಎಲ್ಲ ಥರದ ಪುಸ್ತಕಗಳು ನಮಗೆ ಸಿಗ್ತವೆ. ಅಂಥ ಪುಸ್ತಕಗಳು ನಾವು ಖರೀದಿ ಮಾಡುವಂಥ ಗುಣ ಬೆಳೆಸ್ಕೊಳ್ಬೇಕು. ಸುಮ್ಮನೆ ಎಲ್ಲೋ ಬೀಸಾಡುವಂಥ ಎರಡು ಬ್ಲೌಸ್ ಪೀಸು ಅದು ಕೊಡೋದಕ್ಕಿಂತಲೂ ನಾವು ಪುಸ್ತಕಗಳು ಖರೀದಿ ಮಾಡಿ ಬೇರೆಯವ್ರು ಬಂದವರಿಗೆ ಪುಸ್ತಕಗಳು ಆ ಉಡುಗೊರೆಯಾಗಿ ಕೊಡುವಂಥ ಬುದ್ಧಿ ನಾವು ಬೆಳೆಸ್ಕೊಳ್ಬೇಕು. ಆ ಗುಣ ನಾವು ಬೆಳೆಸ್ಕೊಂಡಾಗ ಮಾತ್ರ ಈ ಪುಸ್ತಕ ಬರೆಯೋರಿಗೂ ಪ್ರೋತ್ಸಾಹ ಕೊಟ್ಟಂಗೆ ಆಗ್ತದೆ. ಆಮೇಲೆ ನಮ್ಮ ನಮ್ಮೊಳಗಿನ ಅಜ್ಞಾನ ಕಳೆದು ಸುಜ್ಞಾನದ ದಾರಿಯನ್ನು ಹಿಡಿಯುವಂತಹ ಶಕ್ತಿ ನಮಗೆ ಬರ್ತದೆ ಅಂಥೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದಕ್ಕಾಗಿ ನಾವು ನೀವೆಲ್ಲರೂ ಮೂರು ದಿವಸ ಮೂರು ದಿವಸ ಎಷ್ಟೊಂದು ಕೆಲಸ ಕಾರ್ಯಗಳಿದ್ದರೂ ಬೆಳಗ್ಗೆ ಹತ್ತು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆವರೆಗೂ ಪುಸ್ತಕ ಮಳಿಗೆಗಳು ಇರ್ತವೆ. ಎಲ್ಲ ಥರದ ಪುಸ್ತಕಗಳು ಬೇಕಾಗಿದ್ದಂಥ ಆತ್ಮಕಥೆಗಳಾಗಲಿ, ಕವನಗಳಾಗಲಿ, ವಚನ ಶರಣರ ವಚನಗಳಾಗಲಿ, ಆಮೇಲೆ ಶರಣರ ಜೀವನ ಚರಿತ್ರೆಗಳ ಬಗ್ಗೆಗಳಾಗಲಿ, ಅವೆಲ್ಲವನ್ನು ಖರೀದಿಸಿ ನಾವೆಲ್ಲರೂ ಓದೋಣ. ಮತ್ತು ನಮ್ಮ ಜೀವನದ ಬೆಳಕಿಗೆ ನಾವು ದಾರಿದೀಪ ಆಗುವಂಥ ಪುಸ್ತಕಗಳನ್ನು ನಾವು ನೀವೆಲ್ಲರೂ ಮನೆಗೆ ತಗೊಂಡು ಬಂದು ಖರೀದಿ ಮಾಡಿ, ನಾವು ಓದಲಿಲ್ಲ ಅಂದ್ರೆ ಮುಂದೆ ನಮ್ಮ ಮಕ್ಕಳರ ಓದ್ತಾರ ಅನ್ನುವ ಒಂದು ಆಶಾ ಭಾವದೊಂದಿಗೆ ನಾವು ಪುಸ್ತಕ ಖರೀದಿ ಮಾಡಿಕೊಂಡು ಪುಸ್ತಕ ಸಂತೆಯಲ್ಲಿ ನಾವೆಲ್ಲರೂ ಭಾಗಿಯಾಗೋಣ ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕಳಕಳಿಯ ವಿನಂತಿ ಏನಂದರೆ, ಮೂರು ದಿವಸ ತಾವೆಲ್ಲರೂ ಪುಸ್ತಕ ಸಂತೆಯಲ್ಲಿ ಭಾಗಿಯಾಗ್ತೀರಿ, ಆಗೋಣ ಅನ್ನುವ ಆಶಯದೊಂದಿಗೆ ಸರ್ವರಿಗೂ ಅನಂತ ಭಕ್ತಿಯ ಶರಣು ಶರಣಾರ್ಥಿ.